ಎಲೆ ಮೇಲೆ ಕುಂತ ನೀರಿನ ನನಗೆ ಗೊತ್ತಿರಲ್ಲ, ಸೂರ್ಯ ಬರೋ ತನಕ ಮಾತ್ರ ನನ್ನ ಸೊಗಸು ಅಂತ. ಹನಿ ಹೊತ್ತ ಎಲೆಗೂ ಗೊತ್ತಿಲ್ಲ, ನೀರು ಇರೋ ತನಕ ಮಾತ್ರ ನನ್ನ ಬದುಕು ಅಂತ. ಸೌಂದರ್ಯವತ್ತ ಹರಿಯದೆ ಹೆಣ್ಣಿಗೆ ಗೊತ್ತಿಲ್ಲ, ಯೌವನ ಇರೋ ತನಕ ಮಾತ್ರ ನನ್ನ ಸೌಂದರ್ಯ ಅಂತ. ಪಲ್ಲವಿ, ನಿನಗೂ ಗೊತ್ತಿಲ್ಲ, ಈ ರೌಡಿ ಕರ್ಮದ ಕರ್ಮಣಿ ಬರೋ ತನಕ ಮಾತ್ರ ನಿನ್ನ ಸೊಕ್ಕು ಅಂತ. ನಿನ್ನ ಸೌಂದರ್ಯ ಸವಿ ಸವಿದ ನಂತರ ನಾ ಸೇದು ಬಿಸಾಕಿದ ಈ ಸಿಗರೇಟ್ ತುಣುಕಿನ ಸಮಾನ. ಓ, ನಾ ಹೊಂಚು ಕಾಯ್ತಿರೋ ಎನ್ನ ಬೇಟೆ ಇತ್ತೆ ಕಡೆ ಬರ್ತಾ ಇದೆ. ಬರಲಿ ಬರಲಿ, ಇದೇ ಸರಿಯಾದ ಟೈಮ್.
ಈಗಲೇ ಬರ್ತೀನಿ ಅಂತ ಹೇಳಿದ ಹುಲಿಯ ಈ ಸ್ಥಳಕ್ಕೆ ಬಾ ಅಂತ ಹೇಳಿದ್ರು, ಇನ್ನೂ ಬರ್ಲಿಲ್ವಲ್ಲ, ಇಷ್ಟೊತ್ತಾಯ್ತು. ಹೇ ತಂದೆ ದೌಲ್ ಮಲಿಕ್ ಸಾಹೇಬ್ನೆ, ನಮ್ಮಿಬ್ಬರನ್ನು ಒಂದು ಗುಡ್ಸಪ್ಪ, ನಮ್ಮಿಬ್ಬರನ್ನು ಒಂದು ಗುಡ್ಸು. ಓಹೋ ಸಾಹೇಬ್ರು, ಬಹಳಷ್ಟು ತಡವಾಗಿ ಬಂದಿರಲ್ಲ, ಯಾಕೆ? ಓಹೋ, ನೀನಾ ಲೋಫರ್?
ಎಸ್, ನಾನೇ. ನಂಗೆ ಲೋಫರ್ ಅಂತೀಯ, ನಾಲ್ಕು ಅಂತೀಯ, ಯೂಸ್ಲೆಸ್ ಅಂತೀಯ, ಬಾಳ್ಕೋ ಅಂತೀಯ, ನೀ ಅದು ಏನ್ ಬೇಕಾದನು ಅದು ನಂಗೆ ಯಾವುದು ನಟೋದಿಲ್ಲ. ಬಟ್ ನಾನು ಒಂದೇ ಒಂದು ಸರಿ ನನ್ನ ಮಂಚದ ಮೇಲೆ ಬತ್ತಲಾಗಿ ಬಿದ್ದು ಹೋಗು.
ಏ ಮೂರು ಬಿಟ್ಟ ನಾಲೈಕ, ಬಾಯಿ ಬಂದಾಗೆ ಮಾತಾಡ್ಬೇಡ. ಅಕ್ಕ ತಂಗಿ ತಾಯಿ ಯಾರು ಇಲ್ವೇನೋ ನಿನಗೆ ಈ ರೀತಿ ಮಾತಾಡ್ತಿದೀಯಲ್ಲ. ಹೆಚ್ಚು ಕಡಿಮೆ ಮಾತನಾಡಿದ್ರೆ ನಿನ್ನ ಹಲ್ಲನ್ನು ಉದುರಿಸಿಬಿಟ್ಟೇನು, ಹುಷಾರ್.
ಏ ಬಣ್ಣ ಹೇಳೆ, ಅಡ್ಡ ಹಿಚಕಿದ್ರೆ ಆರಾಗುತ್ತೀಯ, ಉದ್ದ ಹಿಚಕಿದ್ರೆ ಮೂರಾಗುತ್ತೀಯ, ನನಗೆ ದಕ್ಕದ ಹೋದರೆ ದಿಕ್ಕಿಲ್ಲದ ಹೆಣ ಆಗುತ್ತೀಯ, ನನಗೆ ದಕ್ಕದಿದ್ದರೆ ಧರ್ಮದ ಏಟ ಕಟ್ಟಾದ್ರೂ ನಿನ್ನನ್ನು ಒಲಿಸಿಕೊಳ್ಳಬೇಕಾಗುತ್ತದೆ.
ನೋಡು, ಹಿಂದೆ ಇದೇ ರೀತಿ ನನ್ನನ್ನು ಬಲಾತ್ಕಾರ ಮಾಡಲು ಬಂದ್ಮೇಲೆ ನನ್ನ ಹುಲಿಯ ನಿನಗೆ ಸರಿಯಾದ ಪಾಠವನ್ನು ಕಲಿಸಿದ್ದಾನೆ. ಅದೇ ರೀತಿ ನೀನೇನಾದ್ರೂ ಮತ್ತೆ ಅದೇ ಕೆಟ್ಟ ಕೆಲಸ ಮಾಡಿದ್ಯಾದ್ರೆ ನಿನ್ನ ಗಂಟಲನ್ನೇ ಸೀಳಿ ಬಿಡ್ತಾನೆ ನನ್ನ ಹುಲಿಯ.
ಲೇ ಬಡ ಹೆಣ್ಣೆ, ಅವನು ನನ್ನ ಗಂಟಲ ಹರಿತನೋ ನಾನು ನಿನ್ನ ಶೀಲ ಸವಿತನೋ ನೋಡೇ ಬಿಡೋಣ. ನಾ ಎನ್ನುವ ನರ ನಾಗರಿಯ ನರ ಗಂಟು ಹಾಕುವ ಈ ಬೆಂಕಿಗೆ ಸವಾಲು ಹಾಕುವೆಲ್ಲೇ ಸೊಕ್ಕಿನ ಸುಳೆ.
ಏಯ್, ಬರೀ ಸವಾಲಷ್ಟೇನು, ಕಂಡ ಕಂಡ ಹೆಣ್ಣು ಮಕ್ಕಳ ಬಾಳನ್ನು ಹಾಳು ಮಾಡಿದೆಯಲ್ಲ. ನಿನ್ನಂತ ಕಾಮುಕನಿಗೆ ಸರಿಯಾದ ಸವಾಲು ನಾನು ಹಾಕ್ಲೇಬೇಕು. ಯಾಕಂದ್ರೆ ನೀನ್ ಇದೇ ರೀತಿ ಕೆಟ್ಟ ಚಟ ಮುಂದುವರ್ಸಿದ್ರೆ ಈ ಹೆಣ್ಣು ಮಕ್ಕಳು ಸುಮ್ಮನೆ ಬಿಡ್ತಾರಂತ ತಿಳಿದುಕೊಂಡಿದೀಯಾ? ಈ ಭಾರತ ಮಾತೆ ಉದರದಲ್ಲಿ ಜನಿಸಿರುವ ಈ ಭಾರತ ಮಾತೆ ಮಕ್ಕಳೆಲ್ಲರೂ ಬಂದು ಮೆಟ್ಟಿನಿಂದ ಹೊಡಿತಾರೆ ಬಲು ಜೋಕೆ.
ಏ ಹಾದರ ಹೆಣ್ಣೆ, ಹತ್ತು ಮೀನು ಬಗುತ್ತಿರುವ ನಿನ್ನ ನಾಲಿಗೆಯ ಲಗಾಮ ಹಾಕಿ ಯಾರು ಇಲ್ಲದೆ ಅರಣ್ಯಗಳಿಗೆ ತೊಟ್ಟು ಬಟ್ಟೆ ಇಲ್ಲದಂತೆ ಬತ್ತಲೆ ಆಗಿ ಮುದ್ದಾಡಬೇಕಾಗುತ್ತದೆ.
ಏನೋ ಕಾಮ ಪಶುವೆ, ಬಾಯಿ ಬಂದಾಗೆ ಮಾತಾಡಿ ನನ್ನ ಕೈ ಹಿಡಿಯಲು ಬರಬೇಡ. ನೀನೇನಾದ್ರೂ ನನ್ನ ಮುಟ್ಟಲು ಬಂದ್ರೆ ಮುಂದೆ ಕುಳಿತಿರುವ ಅಕ್ಕ ತಂಗಿರು ಬಂದು ಹೊಡಿತಾರೆ ನಿನಗೆ ಮೆಟ್ಟಿನಿಂದ.
ಮುಂದೆ ಬಿಟ್ಟು ಹಿಂದೆ ನಗುವ ಈ ಕಲಿಯುಗದ ಜನ ಇರುವಾಗ ನಿನ್ನನ್ನು ಕಾಪಾಡೋದು ಯಾವ ಗಂಡು ಬರೋದಿಲ್ಲ. ಬಾರಲೇ ದೇಂಗಲ.
ನೋಡು, ನಿನ್ನ ಸಾವು ಸಮೀಪಕ್ಕೆ ಬಂದಿದೆ ಅಂತ ಅನಿಸ್ತಾ ಇದೆ, ಅದಕ್ಕಾಗಿ ನನಗೆ ಮುಟ್ತಾ ಇದೀಯಾ? ಹುಲಿಯಾ ಹುಲಿಯಾ.
ಅಬ್ಬಾ, ಸಿಟ್ಟಿನಲ್ಲಿ ಅದೆಷ್ಟು ಸುಂದರವಾಗಿ ಕಾಣ್ತಿಲೇ ಪಲ್ಲವಿ. ಈ ಸಿಕ್ಕ ಅವಕಾಶ ಸರಿಯಾಗಿ ಉಪಯೋಗಿಸಿ ನಿನ್ನ ದೇಹಕ್ಕೆ ಉಣಿಸಿ.
ಲೇ, ಹುಡುಗಿಯರ್ನ ನಾವು ಮೋಸ ಮಾಡಿ ಮದುವೆ ತಪ್ಪಾಯ್ತಲೆ, ಬಿಡು ಆಕಿನ ಕೈನ.
ಥು, ಹುಚ್ಚ ಸೋಳೆ ಮಗನೇ, ಕುದಿತ್ತಿರುವ ಪಾಯಸದಲ್ಲಿ ತಣ್ಣೀರು ಸುರಿದಂತೆ ಮಾಡಿದೆಯಲ್ಲ. ಲೇ ಪಲ್ಲವಿ, ಈ ಹುಚ್ಚ ಸೊಳೆ ಮಗ ಬಂದನೆಂದು ನಿನ್ನನ್ನು ಬಿಟ್ಟು ಹೋಗುತ್ತಿದ್ದೇನೆ. ಮುಂದೊಂದಿನ ಮಾಗದ ಹಣ್ಣು ಕಚ್ಚಿ ಕಚ್ಚಿ ತಿನ್ನುವೆ.
ಹುಚ್ಚ ಹುಚ್ಚಿ.
कोई पत्थर से मत मारो इस दीवाने को, कोई पत्थर से मत मारो इस दीवाने को, बाम का जमाना है, उड़ा दो इस कुत्ते को. ನೋಡಿ, ಸರಿಯಾದ ಸಮಯಕ್ಕೆ ಬಂದು ನನ್ನ ಮಾನವನ್ನು ರಕ್ಷಣೆ ಮಾಡಿದ್ರಿ ನೀವು, ನನ್ನ ಪಾಲಿಗೆ ದೇವರು.
ಏ ಹುಚ್ಚಿ, ಮುಟ್ಟಬೇಡ ನನ್ನ. ನನ್ ಮೋನಿಕಾ ನೋಡಿದ್ರ ನಿನ್ನ ಬಡದು ಬಿಡ್ತಾಳ. ನನ್ ಮೋನಿಕಾ.
ಛೇ ಛೇ, ಎಂಥ ಉಪನ್ಯಾಸ. ಹೆಣ್ಣಿಂದಲೇ ಈ ಜಗತ್ತು ನಿಂತಿದೆ ಅಂತ ಎಲ್ಲರೂ ಹೇಳ್ತಾರೆ. ಹೆಣ್ಣಿನಿಂದಲೇ ಎಲ್ಲವೂ ನಡೆದು ಹೋಗುತ್ತದೆ ಅಂತ ಹೇಳ್ತಾರೆ. ಹೆಣ್ಣಿಗೆ ಒಂದು ಒಳ್ಳೆ ಸ್ಥಾನವನ್ನು ಕೊಟ್ಟಿದ್ದಾರೆ. ಆದ್ರೆ ಹೆಣ್ಣಿನಿಂದ ಸೂರ್ಯನಿಗೆ ಈ ಪರಿಸ್ಥಿತಿ ಬಂತಲ್ಲ. ಇದೆಲ್ಲವನ್ನು ನೋಡಿದ್ರೆ ಯಾವ ಹೊತ್ತಿನಲ್ಲಿ ಏನಾಗ್ತದೆ ಹೇಳೋಕೆ ಬರುವುದಿಲ್ಲ. ಆಯ್ತು, ನಾನು ಕೂಡ ಹುಷಾರಾಗಿ ಇರಬೇಕು. ಆದಷ್ಟು ಬೇಗನೆ ನಾನು ಹುಲಿಯನನ್ನು ಸೇರಲೇಬೇಕು. ಹೌದು, ಹುಲಿಯನನ್ನು ಸೇರಲೇಬೇಕು.